ಇಲ್ಲ ಸರ್, ನಿನ್ನೆ ಇಲ್ಲ, ಯಾವಾಗಲೂ ಇಲ್ಲ. ಆವಾಗ ಎಲೆಕ್ಷನ್ ಟೈಮಲ್ಲಿ ಹೋಗಿದ್ದೆ. Only 20 days, I am truth. 20 days ಹೋದೆ ಬಂದೆ. ಮತ್ತೆ ಆ ಸಾರು ಒಂದು ಫೋನ್ ಮಾಡಲಿಲ್ಲ. ಬೇಕಾದರೆ ಸಾರ್ಗೆ ಕೇಳಿ, ಇದುವರೆಗೂ ನಥಿಂಗ್, ಒಂದು ಫೋನು ಮಾಡಲಿಲ್ಲ. ನನಗೂ ಎಲ್ಲೂ ರಾಜಕೀಯ ಸಾಕಾಗ್ಬಿಟ್ಟಿದೆ. ಎಲ್ಲರನ್ನೂ 20 ಇಯರ್ಸಿಂದ ಗೆಲ್ಸಿದ್ದೀನಿ. ಒಂದು ದಲಿತ ಮಹಿಳೆಯಾಗಿ ಏನಂದೂ ಪ್ರಿಫರೆನ್ಸ್ ಕೊಡಲಿಲ್ಲ. ಆವಾಗ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಇತ್ತು ಜಿಲ್ಲೆಗಳು, ಒಂದೇ ಜಿಲ್ಲೆಯಾಗಿ. ಇದುವರೆಗೂ ನಾನು ಯಾರು ಗಮನಿಸೇ ಇರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಆವತ್ತು ಎಲೆಕ್ಷನ್ ಅವಾಗ ಮಾಡಿದ್ದಿದ್ದು ಗೌರವಾನ್ವಿತ ಸುಧಾಕರ್ ಅವರು. ಮತ್ತೆ ನನಗೇನು ಮಾಡಲೂ ಇಲ್ಲ. ನಮ್ಮ KH Muniyappa sir ನಿನ್ನೆ ಹೇಳಿದ್ರು, ಅಂಬೇಡ್ಕರ್ ಹುಟ್ಟಿರೋ ದಿನ ಇವತ್ತು ಬಾಮ ಒಳ್ಳೆ ದಿನ, ನಮ್ಮದೆಲ್ಲ ಸಂವಿಧಾನ ಶಿಲ್ಪಿ. ನಿಜ ಹೇಳ್ಬೇಕಂದ್ರೆ ಇವಾಗ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದರೆ ಅಲ್ಲಿ ಬರೆಯೋಕ್ಕೆ ರೆಡಿ ಆಗಿದ್ದಾರಂತೆ 1 ಲಕ್ಷ ಮಹಿಳೆಯರಿಗೆ ಮಹಾಲಕ್ಷ್ಮಿ ಅನ್ನೋ ಯೋಜನೆ. ನೆಕ್ಸ್ಟು ಯುವಕರಿಗೆ ಇಲ್ಲಿ ರಕ್ಷಾರಾಮಯ್ಯನೂ ಅದೇ ಹೇಳ್ತಾರೆ, ಪ್ರತಿಯೊಂದು ಹತ್ರನೂ ಕೆಲ್ಸಗಳು ಕೊಡೋಣ, ಯುವಕರು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ನಮ್ಮೆಲ್ಲರೂ ಒಪಿನಿಯನ್ನು. ಅವರೆಲ್ಲನೂ ಸಾಕೊಂತಾರೆ ನಮ್ಮನ್ನು, ತಾಯಂದ್ರನ್ನ, ಅಕ್ಕ ತಂಗಿರನ್ನ, ಮಕ್ಕಳನ್ನ ಎಲ್ಲ ಸಾಕ್ತಾರೆ. ಅದಕ್ಕೆ ಯುವಕರೆಲ್ಲ ಮುಂದೆ ಬರಬೇಕು. ಅದಕ್ಕೆ ತಂದೆ ತಾಯಿಗಳೆಲ್ಲ ಪ್ರೋತ್ಸಾಹ ಕೊಡಬೇಕು, ನಾವೆಲ್ಲ ಒತ್ತು ಕೊಡಬೇಕು. ಒತ್ತು ಕೊಟ್ಟು ಎಲ್ಲರೂ ಗೆಲ್ಲೇ ಗೆಲ್ಸ್ಕೋಬೇಕು ಈ ಸಲ ರಕ್ಷಾರಾಮಯ್ಯನ ಅಂಥೇಳಿ ನಿಮ್ಮೆಲ್ಲರಲ್ಲಿ ಕೇಳ್ಕೊತ ನಾನು ನಮಸ್ಕಾರ ಮಾಡ್ತೀನಿ. ಬಗ್ಗೆ ಹೇಳ್ಬೇಕಂದ್ರೆ ರಕ್ಷಾರಾಮಯ್ಯವರು ಧೀಮಂತ ನಾಯಕರ ಮೊಮ್ಮಗ. MS Ramaiah ಅವರು ಮೊದಲಿಂದ ಹಿಂಗೆ ರಾಜಕೀಯಕ್ಕೆ ಬರಬೇಕು, ಜನಸೇವೆ ಮಾಡಬೇಕಂತಿಲ್ಲ. ಜನರಿಗೆ ಏನು ಬೇಕು, ಚಿಕ್ಕಬಳ್ಳಾಪುರದಲ್ಲಿ ಹೋದರೆ ಗೋಕುಲ್ ಹತ್ರ ಹೋದರೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರೂ ಒಂದು ಅಂಗಡಿ ಮೇಲೇನೂ MS Ramaiah, MS ಕಡೆಗೆ ಒಂದು ಬೀಡಿ ಅಂಗಡಿ ಹತ್ರನೂ MS Ramaiah, cycle shop ಹತ್ರ ಕೂಡ MS Ramaiah. ಅಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ. MS Ramaiah ಅವರು ಧೀಮಂತರು ಕೆಲಸದಲ್ಲಿ ಅಂತ ನಾನು ಹೇಳ್ತೀನಿ. ಇನ್ನು ಸೀತಾರಾಮ್ ಸಾರು ಅಷ್ಟೇ, ನಮ್ಮ ಗುರುಗಳು ಎಲ್ಲೋದ್ರೂ ಅಷ್ಟೇ, ಏನು ಕೆಲಸ ಇದ್ರೆ ಹೇಳಮ್ಮ ಅಂತಾರೆ. ನಮ್ಗೆ ಊಟ ಇಟ್ಟಿದ್ದಾರೆ ನಮ್ಮ ಸೀತಾರಾಮ್ ಸಾರು. ಅವ್ರ ಮಗ ಇವಾಗ ರಕ್ಷಾರಾಮಯ್ಯ ಅವರು ನಿಂತಿದ್ದಾರೆ. ಅವ್ರಿಗೆ ನಾವು ಸಹಾಯ ಮಾಡಬೇಕಂತ ನನಗೆ ತುಂಬ ದಿನದಿಂದ ಮನಸ್ಸಲ್ಲೇ ಇತ್ತು. ಅದಕ್ಕೆ ನಾನು ಕಾಂಗ್ರೆಸ್ಸಲ್ಲಿ ಬಂದು ಹೇಳಿದ್ದೀನಿ. ಕಾಂಗ್ರೆಸ್ಸಲ್ಲಿ.